ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಪುಣೆಯ ಜಂಗ್ಲಿ ಮಹಾರಾಜ್ ರೋಡ್ ಅಂತಲೇ ಫೇಮಸ್ ಆಗಿರೋದು. ಯಾಕಪ್ಪ ಅಂದರೆ ಈ ರೋಡ್ ಬಂದ್ಬಿಟ್ಟು ಇತ್ತೀಚಲಾಗಿ ಬಹಳ ಚರ್ಚೆಗೆ ಬರ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ನೀವು ಏನು ಡೈಲಿ ನೋಡ್ತಾ ಇದ್ದೀರಲ್ಲ, ಈ ರೋಡ್ ಬಂದ್ಬಿಟ್ಟು ಬಿಲ್ಡ್ ಮಾಡಿರೋ ಕಂಪ್ನಿ ಬಂದ್ಬಿಟ್ಟು ರೆಕಾಂಡೋ ಅನ್ನೋ ಒಂದು ಕಂಪ್ನಿ. ಇದನ್ನು ಬಂದ್ಬಿಟ್ಟು ಕಟ್ಟಿದವರು ಬಂದ್ಬಿಟ್ಟು ಇಬ್ಬರು ಪ್ಯಾರಿಸ್ನ ಬ್ರದರ್ಸ್ ಆಗಿದ್ದರು. ಪ್ಯಾರಿಸ್ನ ಬ್ರದರ್ಸ್ ಬಂದ್ಬಿಟ್ಟು ರೆಕಾಂಡೋ ಕಂಪ್ನಿಯನ್ನು ಬಿಲ್ಡ್ ಮಾಡಿದರು. ಹಾಗೆ ಇವರು 1976ರಲ್ಲಿ ಬಂದ್ಬಿಟ್ಟು ಇವರಿಗೆ ಕಾಂಟ್ರಾಕ್ಟರ್ ಸಿಗುತ್ತೆ. ಇವರು ಬಂದ್ಬಿಟ್ಟು ಜಂಗ್ಲಿ ಮಹಾರಾಜ ರೋಡ್ ಅಂದ್ಬಿಟ್ಟು ಇವರು ಬಂತು ಏನೋ ಬಿಲ್ಡನ್ನು ಮಾಡಿರ್ತಾರೆ. ಹಾಗೆ ಈ ರೋಡ್ ಬಂದ್ಬಿಟ್ಟು ಇವಾಗ ಯಾಕೆ ಚರ್ಚೆ ಆಗಿದೆ ಅಂದರೆ, ಈ ರೋಡ್ನಲ್ಲಿ ಬಂದ್ಬಿಟ್ಟು ಒಂದು ಕೂಡ ಪಾಟ್ ಹೋಲ್ಸ್ ಇಲ್ಲ ಅಂತ. ಏನು ಇವಾಗ ನೀವು ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕೇಳ್ತಾ ಇದ್ದೀರಲ್ಲ, ಏನು ಅತಿ ಹೆಚ್ಚಾಗಿ ಗುಂಡಿಗಳು ಬಿದ್ದ ರಾಜ್ಯದ ರಾಜಧಾನಿ ಅಂತಲೇ ಫೇಮಸ್ ಆಗಿರೋದು ನಮ್ಮ ಬೆಂಗಳೂರಿಗೆ. ಹಾಗೆ ಇದು ಬಂದ್ಬಿಟ್ಟು ಯಾವುದೇ ಥರದ ಒಂದೇ ಒಂದು ಗುಂಡಿಗಳು ಕಾಣಿಸ್ಕೊಂಡಿಲ್ವಂತೆ. ಅದು ಕೂಡ ಅದು ಬಿಲ್ಡ್ ಆಗಿರುವಂಥ 70 ವರ್ಷಗಳಿಂದ ಕೂಡ ಇವಾಗಲೂ ಕೂಡ ಯಾವುದೇ ಥರದ ಹೋಲ್ಗಳು ಕಾಣಿಸ್ಕೊಂಡಿಲ್ಲ. ಆ್ಯಂಡ್ ಹಾಗೆ ಆ ಬಿಲ್ಡ್ ಮಾಡಿದಂಥ ಕಾಂಟ್ರಾಕ್ಟರ್ ಕೂಡ ಹೇಳಿದ್ರಂತೆ, 10 ವರ್ಷಗಳಲ್ಲಿ ಯಾವುದೇ ಥರದ ಪಾಟ್ ಹೋಲ್ಸ್ ಬಿದ್ದರೆ ನಾವು ನಿಮಗೆ ಗ್ಯಾರಂಟಿ ಕೊಡ್ತೀವಿ, ಹಾಗೆ ನಾವೇ ರಿಪೇರಿ ಕೂಡ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರಂತೆ. ಹಾಗೆ ಅವ್ರು ಹೇಳಿದಾಗ ಕೂಡ ಇವತ್ತಿಗೂ ಕೂಡ ಒಂದೇ ಒಂದು ಪಾಟ್ ಹೋಲ್ಸ್ ಬಿದ್ದಿಲ್ಲ. ದುಃಖಕರ ಸಂಗತಿ ಏನಪ್ಪ ಅಂದರೆ, ಅವರಿಗೆ ಇದಾದ ನಂತರ ಅವರಿಗೆ ಯಾವುದೇ ಥರದ ಒಂದು ಕಾಂಟ್ರಾಕ್ಟರ್ ಕೂಡ ಸಿಗಲಿಲ್ಲ. ಯಾಕೆಂದರೆ ಅವರು ಬಿಲ್ಡ್ ಮಾಡಿರೋ ಕ್ವಾಲಿಟಿಗೆ ನಮ್ಮ ದುಷ್ಟ ರಾಜಕಾರಣಿಗಳಿಂದ ಹೊಲಸು ಬುದ್ಧಿಯಿಂದ ಅವರಿಗೆ ಇನ್ನೊಂದು ಯಾವುದೇ ರೋಡ್ ಮಾಡುವಂಥ ಮಾಡೋಕ್ಕೆ ಅವಕಾಶವನ್ನೇ ನಮ್ಮ ರಾಜಕಾರಣಿಗಳು ಕೊಡಲೇ ಇಲ್ಲ. ಹಾಗಾಗಿ ತಮ್ಮ ಕಂಪ್ನಿಯನ್ನೇ ಅವರು ಮುಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂತು. ಹೀಗಾಗಿ ಅವರು ತಮ್ಮ ಕಂಪ್ನಿಯನ್ನೇ ಬೇರೆಯವರಿಗೆ ಮಾರ್ಕೊಂಡ್ಬಿಟ್ರು. ಹೀಗಾಗಿ ಅವರು ಮತ್ತೊಂದು ಯಾವುದೇ ಥರದ ರೋಡನ್ನು ಬಿಲ್ಡ್ ಮಾಡೋದಕ್ಕೆ ಆಗಲಿಲ್ಲ. ಅದು ಬಂದ್ಬಿಟ್ಟು ನಮ್ಮ ಇಂಡ್ಯಾದವರಿಗೆ ಅತಿ ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಜನರ ದುಡ್ಡನ್ನು ತೊಗೊಂಡು ಸರಿಯಾದ ರೋಡ್ಗಳನ್ನು ಇವಾಗ ರಾಜಕಾರಣಿಗಳು ಮಾಡ್ತಾಯಿಲ್ಲ. ಬರೀ ದುಡ್ಡು ತೊಗೋತಾರೆ. 4 ದಿನ, 3 ದಿನ ಅಥವಾ 4 ತಿಂಗಳ, 4 ವರ್ಷದಲ್ಲಿ ಬಂದ್ಬಿಟ್ಟು ಪಾಟ್ ಹೋಲ್ಸ್ ಬೀಳ್ತಾ ಇದ್ದಾವೆ. ಹಾಗಾಗಿ ಇಂಥ ಕಂಪ್ನಿಗಳಿಗೆ ಅತಿ ಹೆಚ್ಚು ಒಲವು ತೋರಿಬಿಟ್ಟು ಇಂಥ ಕಂಪ್ನಿಗಳನ್ನು ಮುಚ್ಚೋಗೋ ಥರ ನಮ್ಮ ರಾಜಕಾರಣಿಗಳು ಯಾವತ್ತೂ ಕೂಡ ಮಾಡ್ತಾ ಇರ್ತಾರೆ ನಮ್ಮ ದೇಶದಲ್ಲಿ. ಈಗಾದರೂ ಕೂಡ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದೇ ಥರನೇ ನಡೀತಾ ಇದೆ. ಜನರು ಎಷ್ಟು ಬೇಗ ಎಚ್ಚರವಾಗ್ತಾರೋ, ಎಷ್ಟು ಬೇಗ ಅವರು ಜ್ಞಾನವಂತರಾಗಿ ಪ್ರಶ್ನೆಯನ್ನು ಮಾಡುವಂಥವ್ರಾಗ್ತಾರೋ, ಆವಾಗ ಮಾತ್ರ ಈ ದೇಶದ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ತರ್ಬೋದು. ಹಾಗೆ ಸರಿಯಾದ ಬಿಲ್ಡ್ ಕ್ವಾಲಿಟಿಯನ್ನು ಸಹ ನಾವು ನೋಡ್ಬೋದು.